ಅದೇ ಬಟ್ಟೆ ಅದೇ ಮುಸ್ಕಿ ಇಟ್ಕೊಂಡು ನಿಂತ್ಬಿಡ್ತಾಳೆ ಅಂತಾರೆ.
ಏನ?
ಇನ್ನೇನು ಮಕ್ಕಳು ಚೇಂಜ್ ಮಾಡಕ್ಕಿಲ್ಲ, ನೈಟಿನೇ ಅವೇ ಇಕ್ಕಿರೋದ್ನ ಇಕ್ಕವೆ.
ವಾ, ಹಂಗಾರೆ ಡೈಲಿ ಚೇಂಜ್ ಮಾಡು, ಬೆಳಗ್ಗೆ ಒಂದು ಸಂಜೆ ಒಂದು.
ಅದೇ ಅದನ್ನೇ ಎದ್ದೆರಡು ತೋರ್ಸ್ಕೊಂಡು ನಿಂತವಳೆ ಅಂತ.
ನಾವು ಅಮ್ಮನ ಮನೆಗೆ ಬಂದರೆ ಹಿಂಗೆ ಒಳ್ ಕೊಳಕ್ರು ಥರ ಒಡ್ರು ಥರ ಇರ್ತೀವಿ ಯಾವಾಗ್ಲೂ ಅಂತ.
ನೈಟಿ ಹಾಕೊಂಡು ನಮ್ಮ ಅಮ್ಮನ ಮನೇಲಿ ಯಾವಾಗಲೂ ಫ್ರೀ ಆಗಿರಕ್ಕೆ ಯೋಚನೆ ಮಾಡ್ತೀವಿ.
ಹಾಂ,
ಅದಕ್ಕೆ ಎಲ್ಲ ವಿಷಯದಲ್ಲಿ, ಬಟ್ಟೆ ವಿಷಯದಲ್ಲೂ ಫ್ರೀ ಆಗಿರೋಣ, ಡ್ರೆಸ್ ಹಾಕೊಂಡ್ರೆ ಕಂಫರ್ಟಬಲ್ ಆಗಿರಲ್ಲ ಅಂತ.
ನಿನ್ನ ವಾಯ್ಸು ಕೇಳಬಾರ್ದು, ಗೊಂಗ್ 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 ಅನ್ನು ಒಳಗಿಯ.
ಇನ್ನು ಎಷ್ಟು ಜೋರಾಗಿ ಮಾತಾಡೋರು ನಿಮಗೆ ಹೋಗೋ ಸರಿ ಹಿಡ್ಕೊಂಡು ಗಾಯ್ಸ್, ನನ್ನ ಕಂಟೆಂಟ್ ಕೊಟ್ಟಾಯ್ತು.
ಕಂಟೆಂಟ್ ಕೊಡ್ತೆ ಕಂಟೆಂಟಾ.
ತಲೆ ಬಚ್ಚಿಲ್ಲ ಏನಿಲ್ಲ, ಒಂದ್ ಹಿಡ್ಕೊಂಡು ನಿಂತಿದೆಯಲ್ಲ.
ಹಲೋ ಹಾಯ್ ನಮಸ್ಕಾರ family, welcome back to SheelaRamesh vlog. ಇದು ಬಂದು ಅಮ್ಮನ ಮನೆಯಲ್ಲಿ ಇದ್ದೀವಿ ಎಲ್ರೂ. ಮಾಮೂಲಿ ಯುಗಾದಿ ಹಬ್ಬಕ್ಕೆ ಬಂದಿದ್ವಿ. ಯುಗಾದಿ ಹಬ್ಬ ಆದ ಮಾರ್ನಿಂಗ್ ಮಾಡ್ತಾ ಇರುವಂಥ ವ್ಲಾಗ್ ಇದು. ಇವತ್ತೊಂದು ವಸ್ತೊಡ್ಕು, ಅದಕ್ಕೋಸ್ಕರ ಇಲ್ಲೇನೆ ಇದ್ದೀವಿ. ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ. ಎಂಟೂವರೆ ಆಗಿದ್ರು ಯಾರು ಕೂಡ ಕಿಚನಿಗೆ ಹೋಗಿಲ್ಲ ತಿಂಡಿನ ರೆಡಿ ಮಾಡೋದಿಕ್ಕೆ. ಎಲ್ರೂ ಈಗ ಎದ್ದು ಫ್ರೆಶ್ ಅಪ್ ಆಗಿ ಮಕ್ಕಳಿಗೆಲ್ಲ ಹಾಲು ಗೀಲು ಕಾಯಿಸ್ಕೊಟ್ಬಿಟ್ಟು ಹಿಂಗೆ ಅಡ್ಡಾಡ್ಕೊಂಡಿದ್ದೀವಿ. ಅಕ್ಕ ಫೋನಲ್ಲಿ ಬ್ಯುಸಿ ಇದ್ದಾಳೆ, ತಂಗಿ ಕಸ ಹೊಳಿತಾ ಇದ್ದಾಳೆ, ಅವಳು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಎದ್ದೋಳೆ. ಅಮ್ಮ ತುಂಬ ಹೊರಗಡೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನೀರು ಬಿಟ್ಟವ್ರೆ, ನೀರು ಇಟ್ಕೊಂಡು ಬಟ್ಟೆ ಎಲ್ಲ ಒಕ್ಕೊಂಡು ಬಾಕ್ಲೆಲ್ಲ ತೊಳ್ಕೊಂಡು ಇನ್ನು ಒಳಗಡೆ ಬಂದರೆ ಕಸನೂ ಗುಡ್ಸಕ್ಕೆ ಹೋಯ್ತಾರೆ ಅಂತ ಅಂದ್ಬಿಟ್ಟು ನಾನು ಕಸ ಗುಡಿಸ್ಬಿಟ್ಟು ಮುಖ ತೊಳಿತೀನಿ ಅಂತ ಅಂದ್ಬಿಟ್ಟು ನನ್ನ ತಂಗಿ ಕಸ ಗುಡಿಸ್ಕೊತಾಳೆ ಪಾಪಚ್ಚೆ.
ಹಾ ನೋಡಿ, ಅವಳು ಫೋನ್ ಇಟ್ಕೊಂಡು ನಿಂತವಳೆ, ನಾನು ಕಸ ಗುಡಿಸ್ತಾ ಇದ್ದೀನಿ. ಯಾಕ ಹೋಗೋ
ನನ್ನ ಮಕ್ಳುಗಳಿಗೆಲ್ಲ ಎದ್ಬಿಟ್ಟು ಹಾಲೆಲ್ಲ ಕಾಯಿಸ್ಕೊಟ್ಬಿಟ್ಟು ಅಮ್ಮ ಅಪ್ಪಂಗೆಲ್ಲ ಕಾಫಿ ಎಲ್ಲ ಮಾಡ್ಕೊಟ್ಬಿಟ್ಟು ಈಗ ತಿಂಡಿ ಏನು ರೆಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವನು ಇವನು ನಾಟಕಗಾರ, ಇವನು ತುಂಬ ತುಂಬ ನಾಟಕ ಮಾಡ್ತಾನೆ.
ನೋಡಿ ಫ್ರೆಂಡ್ಸ್, ಈಗ ಒಂದು ಮರಿ ಹೊಡಿ.
ಅವಳು ಕೇಳಕ್ ಬಂದಂತಲ್ಲ, ನಾನು ಈರುಳ್ಳಿ ಇದ್ದವ ಇಲ್ವಮ್ಮ, ಬರೀ ಒಂದ್ ನಾಲ್ಕೈದವ ಬಿಡಿ
ನೋಡಿ ಫ್ರೆಂಡ್ಸ್, ನಮ್ಮ ತಾತ ಇಪ್ಪತ್ತು ಕೆ ಜಿ ಚಿಕನ್ ತರಕ್ ಹೋಗದೆ, ಅದಕ್ಕೆ ಎಲ್ಲ ಕುಯ್ಕತ್ತವ್ರೆ. ಇಪ್ಪತ್ತು ಕೆ ಜಿ ಚಿಕನ್.
ಇಪ್ಪತ್ತು ಕೆಜಿ ಚಿಕನ್ ತರಕ್ ಹೋಗಿದ್ದಾರೆ.
ನಮ್ಮ ತಾತ ಇಪ್ಪತ್ತು ಕೆ ಜಿ ಚಿಕನ್ ತಗೋಬರಕ್ ಹೋಗಿದ್ರಿ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಚಿಕನ್ ನಂತರ ತೋರಿಸ್ತೀನಿ ಅಂತ ವೇನಂತೆ.
ನಾವೆಲ್ಲರೂ ಇವಾಗ ಅಡುಗೆ ತಿಂಡಿ ಎಲ್ಲದಕ್ಕೂ ರೆಡಿ ಮಾಡ್ಕೋತಾ ಇದ್ದೀವಿ. ಯುಗಾದಿ ಆದಮೇಲೆ ಹೊಸ್ತೊಡ್ಕು ಮಾಡದೇ ಇದ್ರೆ ಆಗುತ್ತಾ? ಸೊ ಹೊಸ್ತೊಡ್ಕು ಮಾಡ್ಕೊತಾ ಇದ್ದೀವಿ. ಹೊಸ್ತೊಡ್ಕಿಗೆ ಮಟನು ಚಿಕನು. ನನ್ನ ತಂಗಿ ಮಗಳು ಕುಯ್ಯೋದ್ರಲ್ಲಿ ಕೊರಿಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಾನೆಲ್ಲ ಒಲೆ ಮೇಲೆ ಇಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗ ಚಿಕನ್ ಗ್ರೇವಿ ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ಬಂದರೆ ಗೀ ರೈಸ್ ರೆಡಿ ಆಗಿದೆ.
ಇಲ್ಲಿ ಮತ್ತೆ ಚಿಕನ್ ಇದೆ, ಇದನ್ನ ಪೆಪ್ಪರ್ ಡ್ರೈ ಬೇಕಂತೆ. ಸೊ ಪೆಪ್ಪರ್ ಡ್ರೈಗೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ, ಅದನ್ನ ಪೆಪ್ಪರ್ ಡ್ರೈ ಮಾಡಬೇಕು.
ಮಾತಾಡೋದು.
ಇನ್ನು ಮ ಇವಾಗ ತಿಂಡಿಗೆ ರೆಡಿ ಆಯ್ತಾ ಇರೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ಮಟನ್ ಬರುತ್ತೆ, ಮಟನ್ ಮಾಡಬೇಕಲ್ಲ, ಅದಕ್ಕೆ ಒಟ್ಟಿಗೆನೆ ಹೆಚ್ಚಿಟ್ಬಿಡ್ತೀವಿ ಅಂತ ಹೇಳಿ ಮಟನ್ ಸಾಂಬಾರಿಗೂ ಕೂಡ ರೆಡಿನ ಮಾಡ್ಕೋತಾ ಇದ್ದಾರೆ. ಟೈಮ್ ಬಂದು ಆಗಲೇ ಹತ್ತುವರೆ ಆಗ್ತಾ ಬಂತು.
ಯಾವ್ದು ಗೊತ್ತಾ ಇಲ್ಲ ಎಕ್ಸಾಮ್ ಬಗ್ಗೆ.
ಮಕ್ಕಳೆಲ್ಲ ಹಶ್ವು ಹಶ್ವು ಅಂತ ಅಂತವ್ರೆ.
ಆಗೈತೆ.
ಏನು ಮಾಡೋದು, ನಮ್ಮಮ್ಮ ಮನೇಲಿ ಹೇಳೋದೇ ಲೇಟು, ಏನು ಮಾಡೋಕ್ಕಾಗಲ್ಲ. ನಾವೇ ಎದ್ದು ಫ್ರೆಶ್ ಅಪ್ ಆಗಿ ನಾನ್ ವೆಜ್ ಎಲ್ಲ ತರಿಸ್ಕೊಂಡು ರೆಡಿ ಮಾಡೋಷ್ಟು ಇಷ್ಟೊತ್ತಾಗಿ ಆಗುತ್ತೆ. ವೇಟ್ ಮಾಡಬೇಕಪ್ಪ, ನಮ್ಮ ಮನೆಗಳಲ್ಲಿ ಬೇಗ ಮಾಡ್ಕೊಡಲ್ವ, ಬೇಗ ಎದ್ದು ಇಲ್ಲಿ ಬಂದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ರೂ. ಏನಂತೀರಾ?
ಇಲ್ಲಿ ಬಂದಾಗ ಅವನೇ ಮಾಡ್ಕೋತಿದ್ದೆ ಅಂದ್ಬಿಟ್ಟು ಲೇಟ್ ಆಗಿದ್ಬಿಡಿ
ನೀನೇ ಮಾಡು, ಬೇಡ ನಿಮ್ಮ ಅವನ ಕೈಲಿ ಏನಕ್ಕೆ ಮಾಡಿಸ್ತೀಯಾ?
ಅಲ್ವಾ?
ಅದೇ ಅಪ್ಪ,
ಏನಂತೀರಾ ನೀಗ?
ಮಕ್ಳಿರೋದೇನಕ್ಕೆ?
ಮಕ್ಳು ಅಡುಗೆ ಮಾಡ್ತಾ ಇದ್ದೀವಲ್ಲ,
ಚಕ್ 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 ಚಕ್.
ನಮ್ಮಮ್ಮ ಎಲ್ಲ ಕೆಲಸ ಮಾಡ್ಕೊಂಡಿದ್ರು, ನಾವು ಅಡುಗೆ ಮಾಡೋದನ್ನೇ ಇಷ್ಟೊತ್ತು ಮಾಡ್ತಾ ಇದ್ದೀವಿ, ಅದನ್ನೇ ಇಷ್ಟೊತ್ತು ದಬಾಕ್ತಾ ಇದ್ದೀವಿ.
ರಿಸಲ್ಟ್ ಅಂತ ಟಿವಿಲ್ ಕೊಡ್ತಾ ಇರ್ಬೇಕು.
ನನ್ನ ಮಗಳದ್ದು ಸೆಕೆಂಡ್ ಪಿ ಯುದು ಇವತ್ತು ರಿಸಲ್ಟ್ ಇದೆ, ಹೆಂಗೆ ಬರುತ್ತೆ ಅಂತ ಎಲ್ಲ ಎಕ್ಸೈಟ್ ಆಗಿದ್ದೀವಿ. ಅದ್ರ ಜೊತೆಗೆ ಅಡುಗೆ ತಿಂಡಿನೂ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿ ಬರುತ್ತೆ ಅನ್ನೋದಂತೂ ಕಾ ಕಾನ್ಫಿಡೆನ್ಸ್ ಐತೆ. ಆದರೂ ಸ್ವಲ್ಪ ಆ
ಯಾಕಂದ್ರೆ ಟೆಂತ್ ನೈಂಟಿ ಸೆವೆನ್ ಪರ್ಸೆಂಟ್ ತೆಗ್ದವಳೆ.
ನೈಂಟಿ ಏಯ್ಟ್ ಕಣು ಎಕ್ಸ್ಪೆಕ್ಟೇಷನ್ ಐತೆ, ಬಟ್ ಸ್ವಲ್ಪ ಒಳಗಡೆ ಪುಕ್ಕ ಪುಕ್ಕ ಅಂತ ಅಂತೂ ಅನ್ನುತ್ತಲ್ವಾ, ಚೆನ್ನಾಗಿ ಬರಲಿ ಅಂತ ಆಯ್ತೇನೆ. ಶಾಲಿನಿ ವೈಡಿ,
ಶೆಕೆ ಕಣವ.
ಎಷ್ಟೊತ್ತೆ ಬರೀ ಕಾಯಿನೇ ತುರಿತೀಯ, ಬೆಳಗ್ಗೆಯಿಂದ ಕಾಯಿನೇ ತುರ್ಕೊಂಡಿದ್ಯಲ್ಲೇ.
ಪ್ರತಿಯೊಂದೂ ನಾನೇ ಕುಯ್ ಕೊಟ್ಟಿರೋದು, ಯಾರು ಕುಯ್ಯಲ್ಲ. ನಮ್ಮ ನನ್ನ ಮಗಳು ಮೆಣಸಿನ್ಕಾಯಿ ಈರುಳ್ಳಿ ಕುಯ್ಕೊಟ್ಟು, ಈ ಬಜ್ಜಿಗೆ ಮೆಣಸಿನ್ಕಾಯಿ ಈರುಳ್ಳಿ ಕುಯ್ದಿದ್ದು ಎಲ್ಲ ನಾನೇ ಕುಯ್ದು ಎಲ್ಲ ಮಾಡ್ತಾ ಇರೋದು.
ಇಂಚು ನೀನ್ ಬ ಇಂಚು ಬರೀ ನೀನು ಈರುಳ್ಳಿ ಮೆಣಸಿನ್ಕಾಯಿ ಕುಯ್ದೆ ಅಂತ ಹೇಳ್ತಾ ನಿಮ್ಮ ಅಕ್ಕ.
ಹ್ಞೂ, ಮೆಣಸಿನ್ಕಾಯಿ ಅದು ಬೆಜ್ಜು ಮೆಣಸಿನ್ಕಾಯಿ.
ಹ್ಞೂ ಇವಾಗ ತಿಂಡಿ ತಿನ್ನಕ್ಕೆ ಹಶ್ವಾಯ್ತಲ್ಲ ನಿನಗೆ? ಏನೇ ಹಶ್ವು ಆಗ್ತಾ ಇಲ್ವೇನೆ?
ನಿದ್ದೆ ಬರ್ತೈತೆ ನಂಗೆ, ಹಶು ಆಗಿ ಈಗ ನಿದ್ದೆ ಶುರು ಆಯ್ತು.
ಆ
ನಾನು ಅಕ್ಕ ಹೋಗ್ ಸುಮ್ಮನೆ ತಲೆ ಎಲ್ಲ ಓಚ್ಕೊಂಡಿದ್ದೆ.
ಫೋನ್ ಅಂತೆ, ಬೇಗ ಕುಡಿ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ?
ಫೋನ್ ಅಂತೆ.
ಫೋನ್ ಬೇಕಂತ ತಗೋ. ಫೋನ್ ಬೇಕವ ನಂದು? ತಿಂಡಿ ತಿಂದೆ ಆದ್ರೂ ಸಿಕ್ಕಿಲ್ಲ, ಹನ್ನೊಂದು ಗಂಟೆಗೆ ಬಂದದೆ. ಎಲ್ಲ ಎದೆ ಓ ಬಾಕ್ಲಲ್ಲಿ ಕೂತವ್ರೆ, ತಿಂಡಿ ತಿಂದೆ ಇದ್ರು ಪರವಾಗಿಲ್ಲ, ಹತ್ತು ಹನ್ನೊಂದು ಗಂಟೆಗೆ ಬಂದದೆ ಟೈಮು.
ಎಲ್ಲ ಬಾಗ್ಲಲ್ಲಿ ಕೂತಾರೆ.
ಮೀಟಿಂಗ್ ಮಾಡ್ಕೊಂಡು ಕೂತವ್ರೆ. ಏನು ಹೇಳವ ಇಂಥ ಜನ ಜನಗಳಿಗೆ? ಹೊಡೀರಿ ಚಪ್ಪಾಳೆ ಕೂತಿರೋ ಕಡೆನೆ.
ಫಸ್ಟ್ ಅವರೇ ಮಾಡಿಲ್ಲ, ಇನ್ನೇನ್ ತಿಂದರು ಪಾಪ ಹೇಳಿ.
ಹಿಂಗೆ ಬಂದು ಕೂತ್ಕೊಬಿಟ್ಟು ನಾನು ರೆಡಿ ಮಾಡಿ ಆಲೇ ಒನ್ ಅವರ್ ಆಯಿತು ತಿಂಡಿನ. ಗೊತ್ತಿದೆಯಾ? ಗೊತ್ತಿದೆಯಾ? ತೋರಿಸ್ಲ ನಾನು?
ನಮ್ ದರ್ಶತೆ ಸುಮ್ ಕೂತದಿಲ್ಲ.
ಎಲ್ಲ ರಿಸಲ್ಟ್ ನೋಡೋದ್ರಲ್ಲಿ ಬ್ಯುಸಿ ಆಗೋರೆ, ಫೋನ್ ಬತ್ತೈತೆ. ಹಾಗೆ ಮಕ್ಳುಗಳೆಲ್ಲ ಹಶು ಅಂತ ಹಶು ಅಂತಿದ್ವು ಅಂತೇಳಿ ಮಕ್ಳುಗಳಿಗೆ ಅಪ್ಪ ಅಮ್ಮನಿಗೆ ಎಲ್ರಿಗೂ ತಿಂಡಿನ ಹಾಕ್ಕೊಟ್ವಿ. ಗೀ ರೈಸು ಮತ್ತು ಚಿಕನ್ ಗ್ರೇವಿ, ಪೆಪ್ಪರ್ ಡ್ರೈ ರೆಡಿಯಾಗಿತ್ತು. ಇನ್ನು ಮಟನ್ ಸಾಂಬಾರು ಒಂದು ರೆಡಿ ಆಗಬೇಕಿತ್ತು ಅಷ್ಟೇ.
ಬಿಡ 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 ಬಲ
ಅಯ್ಯೋ, ನಮ್ಮ ಅಪ್ಪನಿಗೆ ಅವ್ರ ಮೊಮ್ಮಕ್ಳುಗಳ ಕಾಟ ತಡಿಯೋಕ್ಕಾಯ್ತಾ ಇಲ್ಲ,
ಬಲ ಬಿಡ ಬಂದ್ರೆ ಅವ್ನ ಯಾಕೆ ನೋಡಿದೆ?
ಹೊಡಿಯಕ್ಕೆ ಹೋಗಲ್ಲ, ಕೋಲ್ ಮಾತ್ರ ಎತ್ತಾಗ ಹೊಂಟ ಓಡೋಯ್ತಾರೆ.
ಬಲ ಬಿಡ. ಏ ಯಾಕೆ ಬಿಡ ಬಿಡ ಲೇ ನಡಿ.
ಇಲ್ಲಿ ನೋಡಿ ನಮ್ಮ ಮಕ್ಳುಗಳು ಹೆಂಗಾಡ್ತವ್ರೆ.
ಹಾ, ಹೋಗಪ್ಪ.
ಏ ನಡಿ ಹೊರಗಡೆ.
ಕತ್ತ ಮುಕ್ತಾವ ನಂಗೆ.
ಎಲ್ಲ ಹೆಂಗ ಮುಕ್ತ ನೋಡ್ತೀನಿ. ಅಪ್ಪ ನಂಗೆ ಬೀಳ್ತು ಕಣಪ್ಪ ಏಟು.
ಏ, ಸಿಗಾಕೋ ನೀನು.
ಏನ್ ಮಾತಾಡ್ತಿದ್ದ ನೀನು?
ಏನ್ರೋ ನಮ್ಮ ಅಪ್ಪ ಅವ್ರ ಮನೇಲಿ ಬೇಕಾದಂಗೆ ಜಾಗ ಇರೋದ್ಕುವೇ ಒಂದ್ ಕಡೆ ಓಡ್ಸಿದ್ರೆ ಇನ್ನೊಂದ್ ಕಡೆ ನಾನೇ ಇಸ್ಬಿಡ್ತೀನಿ ಕತ್ತ.
ನಡಿ.
ಮಾವಿನಕಾಯಿ ಎಷ್ಟು ತಿನ್ನೋದು, ಹೊಟ್ಟೆ ನೋವು ಬರ್ತದೆ. ನಾನ್ ವೆಜ್ ತಿನ್ ಮೊದ್ಲೇ ಎರಡು ತಿಂದಿದಿ, ಮೊದ್
ನಾಳೆ ಎರಡು
ಮೊದ್ಲೇ ಎರಡು ತಿಂದಿದಿ, ಈಗ ನಾನ್ ವೆಜ್ ತಿಂದಿದಿ, ಮತ್ತೆ ತಿಂದ್ರೆ ಲೂಸ್ ಮೋಷನ್ ಆಯ್ತದೆ ಕಣೋ. ಕೇಳಲ್ಲ.
ಹಲೋ, ಹಾ ಹಾ ಕೊಡಿ ಕೊಡಿ.
ಬೇದಿ ಆದ್ರೂ ಇಲ್ಲೇನಾಗಲ್ಲ, ಒಯ್ತಿದಂಗೆ ಆಯ್ತದೆ ಅವ್ರ ಅಪ್ಪನ ಕೈಲಿ ಬೈಸಿಸಕ್ಕೆ. ಅವ್ರವ್ವ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವ್ರವ್ವ ಹೇಳ್ತಾ ಇರೋದವ್ರು ಕೇಳಿಸ್ತಾನೆ ಇಲ್ಲ, ಸುಮ್ಮನೆ ಕೂಗತ್ತದೆ ಅವ್ರವ್ವ. ಇವರು ಚಿನ್ ತಿನ್ಬಿಟ್ಟು ಈಗ ಫೋನಲ್ಲಿ ಬ್ಯುಸಿ ಆಗೋರೆ. ನೋಡಿ ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ದುಡ್ಡು ಕೂಡ ಇಟ್ಕೊಂಡಿದ್ದಾರೆ. ಕತ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ.
ಅಕ್ಕ, ನನ್ನ ತಲೆ ಬಾಜು ನನ್ನ ಹತ್ರಕ್ಕೆ ಬರ್ಬೇಡ ನೀನು, ಹೋಗ ಕಡೆಗೆ.
ನೀನು ಯಾವತ್ತೂ ಹೀರೋಯಿನ್ ಥರ ಅಂತ.
ಏ ಹೋಗ ಕಡೆಗೆ,
ಅವಳು ಯಾವತ್ತಿದ್ರು ಹೀರೋಯಿನ್ ಥರ ತಾನೇ ಯಶು, ನಿಮ್ಮಕ್ಕ ತಾನೇ?
ನನ್ನ ಹತ್ರಕ್ಕೆ ಬರ್ಬೇಡ ನೀನು, ನನ್ನ ತಲೆ ಬಚ್ಚಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ತಾತ ಎಳ್ನೀರು ಕೊಚ್ಕೊಡ್ತೈತೆ ಮೊಮ್ಮಕ್ಳಿಗೆ ಮತ್ತು ಅವ್ರ ಮಕ್ಳಿಗೆ ಅಂತ. ನಮ್ಮದೇ ಎಳ್ನೀರು ತೋಟ ಐತೆ,
ಹಾ, ನಮ್ದು.
ಅಲ್ಲಿಂದ ಕಿತ್ಕೊಬಂದು ಕೊಚ್ಕೊಡ್ತಾವ್ರೆ.
ನಮ್ದು ಕಣೆ, ನಮ್ದು.
ಬೆಳಗ್ಗೆ ಊಟ ಚಿಕನ್ ತಿಂದಿದ್ವಲ್ಲ, ಈಗ ಜೀರ್ಣ ಆಗಲಿ ಫುಲ್ಲು ಅಂತ. ನೋಡಿ ನೋಡಿ ಮಕ್ಳಿಗೆಲ್ಲ ಕೊಡ್ತವ್ರೆ.
ತಗೊಳ
ಇಷ್ಟೆಲ್ಲ ಖಾಲಿ ಆಗೈತೆ, ಇಷ್ಟು ಇಲ್ಲೆಲ್ಲ ಇಷ್ಟು ಖಾಲಿಯಾಗಿ, ಇಲ್ಲಿ ನೋಡಿ ಇಲ್ಲೂ ಇಷ್ಟು ಖಾಲಿ ಆಗೈತೆ.
ತಗೊಳ್ಳ ಒಳಕ್ಕೆ
ಫ್ರೆಂಡ್ಸ್, ಇಲ್ಲಿ ಬಿತ್ಕೊಂಡು ಒದ್ದಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ಮನೆ ಕಂಡದೆ, ಅಲ್ಲಿ ನೋಡಿ.
ಕೊರಪ್ಪ, ಯಾರು ಬೇಕು?
<laughs> ಯಶು, ಚೊಂಬ್ ತಂದ್ಕೊಡು ಯಶು.
ಈಗ
ಹೋಗಲೇ.
ಎಳ್ನೀರ್ಗೆ ಚೊಂಬ್ ತಂದ್ಕೊಡಗಲೇ.
ಅಮ್ಮ ಒದ್ದ ಅಂದ್ರೆ ಕರೆಕ್ಟ್ ಪೊಸಿಷನ್ ಅಲ್ಲಿ ಅಕ್ಕ.
ಯಶು ಇಷ್ಟು ಸೋಂಬೇರಿ ಆಗ್ಬಿಟ್ರೆ ಹೆಂಗೆ ಯಶು?
ನಾನು ನಾಯಿ ಅವನು.
ಎಲ್ಲಾರು ಊಟ ಮಾಡಿದಿ, ತಿಂಡಿ ತಿಂದು ನನ್ನ ಮಕ್ಳು ಸುಸ್ತಾಗೋರೆ, ಇನ್ ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ಲಿ ಅಂತ ಹೇಳಿ ಎಳ್ನೀರ್ ಕೊಚ್ಕೊಡ್ತವ್ರೆ ನಮ್ಮ ಅಪ್ಪ.
ತಗೋ.
ಅದು ಹೋಗಿತ್ತಾಯ್ತು.
ಕೊಡಪ್ಪ. ನೀನ್ ಅಲ್ಲಿ ಏನ್ ಬತ್ತೈತೆ ಆ ಕಡೆ ಇಟ್ಕೊ, ಎಲ್ಲಿ ಇಟ್ಕೊತಿದೀಯಾ?
ಹೌದು. ಹಾಂ, ನಾವೇ ತೋಟ ಬೆಳೆಸಿರೋದಕ್ಕಂತ ಹೋಗು.
ನಮ್ದೇ ಕಣಪ್ಪ ತೋಟ.
ಕುಡಲ್ಲಿ ಕುಳ್ಳ ಕೊಡೋ.
ಮಂತು.
ಏ, ಹೆಸರು ಮೆನ್ಷನ್ ಹೆಸರು ಮೆನ್ಷನ್ ಮಾಡ್ಬೇಡ, ಸೈಲೆಂಟ್ ಆಗಿರ್ಬೇಕು.
ನೋಡಿ, ನಾ ಆರಾಮ್ಸೆ ಮನಿಕೊಂಡಿದ್ದೀನಿ ಫ್ರೆಂಡ್ಸ್.
ಮಲ್ಕೊಳ್ಳಿ ಫ್ರೆಂಡ್ಸ್, ನೀವು ಮಲ್ಕೊಳ್ಳಿ, ನೀವು ಮಲ್ಕೋಬೇಕು.
ಕೆಲಸ ಮಾಡ್ತಾರೆ ಅಂತ ಮಲ್ಕೋತೀನಿ.
ನೀವು ಚಿಕನ್ ಮಾಡ್ಕೊಡಿ, ಚಿಕನ್ ಮಾಡ್ಕೊಡಿ, ಚಿಕನ್ ಮಾಡ್ಕೊಟ್ಮೇಲೆ ಚಿಕನ್ ತಿಂದೆ ಈಗ ಮಲ್ಕೊಂಡು ಕಾಲ ಕಳಿ.
ಎತ್ ಕುಡಿ.
ತಗೊಳ.
ಮನ್ಗಿರ್ತಾವು ನೀರು
ಕೊಡಪ್ಪ.
ನೋಡಿ, ಜಿಂತಾಡ್ತವನೆ.
ಸುಮ್ಮನೆಲ್ಲ.
ನಮ್ಮ ತಾತ ಬೇರೆ ಬೈತೈತೆ.
ನಮ್ಗ
ಕುಡಿದ್ಬಿಟ್ಟು ಅಮ್ಮಂಗ್ ಕೊಡು ಈ ಚೊಂಬ.
ಇಲ್ಲಿ ನಮ್ಮ
ತಗೊಳ
ಇಡೀ ಬೇಗ
ಅಕ್ಕ ಅವರು.
ಇದೆಲ್ಲ ನನ್ಗೇನಾ?
ತಗೊಳ.
ವಾ, ಒಂದ್ ಚೊಂಬ್ ಎಳ್ನೀರು ನಾ ಎಲ್ಲ ನನ್ನಂಗೇನೆ.
ಚೊಂಬ.
ಗಾಜಂಗ್ ಮಡಗೆ.
ನೀನ್ ಕುಡ್ಲಕ್ಕ?
ಓ, ಕೈ ಮಾಡ್ಕಂಡ್ಯಾ?
ನಾರಾಯಣ.
ಖುಷಿ, ನೀನ್ ಕುಡ್ದಿರಿ ಐದಾರ ಬೇಡ ಬಿಡು.
ಹೋ, ಅದಕ್ಕೆ ನುಣ್ಣು ತೀರ್ಸ್ಬಿಡ್ತಾವನೆಲ್ಲ.
ಚೆನ್ನಾಗವ ಎಳ್ನೀರು.
ಚೆನ್ನಾಗಿದ್ದಾವ? ನಮ್ಗೆ ಮೊದ್ಲೇ ಗೊತ್ತು, ನಿಮ್ಗಿಂತ ಮೊದ್ಲೇ.
ನಿತ್ಯ ನಾಳು ಮಾಡ್ತಾವನೆ.
ಈ ಖುಷಿ ಕೊಡು ಖುಷಿ. ನಾವು ಕುಡಿಬಾರ್ದಾ? ನೀವು ಹಾಗೆ ಗೊತ್ತಿಲ್ಲ, ಕೊಚ್ಕೊಡಪ್ಪ.
ಆಲೆ ವಾತಾವರಣ ನಾಲ್ಕೈದು ಕೂತವ್ರೆ ಬತ್ತವ್ರೆ.
ಖುಷಿ, ಅಯ್ಯೋ ಖುಷಿ, ಬೆಳಗ್ಗೆಯಿಂದ ನಾ ಬೆಳಗ್ಗೆಯಿಂದ ಒಂದ್ ಒಂದು ವರ್ಷ ಎಳ್ನೀರು ಕುಡ್ದಿದ್ಯಾ ಖುಷಿ?
ಅಕ್ಕ ಅವ್ನ ಐದು.
ಮಾ ಒಂದೂವರೆಲ್ಲ ನಾಲ್ಕು ಎಳ್ನೀರು ಕುಡ್ದು.
ಬೆ ಬೆಳಿಗ್ಗೆ ಒಂದ್ ಚೊಂಬ ಅಡ್ಕ ಬಂದು ಒಬ್ನೇ ಕುಡ್ಕಂಡ.
ತಗೋ.
ಬನ್ನಿ.
ಏಯ್, ಕೊಡ ಈ ಕಡೆ.
ಕೆಮ್ಮಣ್ಣು ಗುಂಡಿ ಮಾಡಿದ, ಕೆಮ್ಮಣ್ಣು ಗುಂಡಿ ಮಾಡಿದ ಎಳ್ನೀರ ಒಂದ್ ಚೊಂಬ.
ಗುಡ್ಡ ಗುಡ್ಡ ಕುಡ್ಕೊ.
ಇವ್ ಯಾರು ಇಸ್ಕೊಂಡ್ ಕುಡ್ದವ್ರು ಗತ್ಕೆಟ್ಟರು ನಿಂತವು ಅಂದ್ರೆ ಯಾರು ಕುಡಿಯೋದ್ ಬೇಡ, ನಾನೇ ಕುಡಿತೀನಿ ಅಂತ ಕುಡ್ದವನು.
ಅಮ್ಮ, ಎಷ್ಟು ಕುಡ್ದ?
ನಾಲ್ಕೈದು ಕುಡ್ದಿದ್ದಾನೆ ಎಳ್ನೀರ್. ಅಮ್ಮ ಕುಡಿಯಮ್ಮ, ಸುಮ್ಮನೆ ಕೊಡ್ಬೇಡಿ ಅವನ್ಗೆ.
ಕಡ್ದು ಮಡಗವ್ರೆ.
ನೀವ್ ಅದ್ನ ಆಡೋದಕ್ಕೆ ನಂಗೆ ಆಡೋದು ಕೊಬ್ಬು.
ಒಂದ್ ಇಕ್ಕವ, ಒಂದ್ ಎತ್ತು ಹೊಡೆದ್ಬಿಡವ.
ಒಡ್ದು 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 ಚೊಂಬಕ್ ತುಂಬಿಸ್ತಿದ್ದಲ್ಲ.
ಮೂರ್ ಮಾವಿನಕಾಯಿ, ಮೂರ್ ಆಮಿನಿ ಮಾವಿನಕಾಯಿ ತಿಂದವನೆ, ಐದು ಎಳ್ನೀರ್ ಕುಡ್ದಿದೀಯೆ.
ಏ ಕಿಶನ,
ಚಿಕನ್ ಊಟ ಚೆನ್ನಾಗಿ ಬಾರ್ಸಿದೀಯೆ.
ಇದೆಲ್ಲ ಮಚ್ಚು.
ಆದ್ರೆ ಮತ್ತೆ ಮಾತ್ರ ದ- ದಪ್ಪ ಅಂತೂ ಆಗ.
ಏ ಬರ.
ಅಮ್ಮ ನೀವು ಕುಡೀರಿ, ನಿಮ್ಗೆ ಕೊಟ್ಟಿರೋದ್ನ.
ನನ್ ಸಾಕು, ನಾನು ಎಲ್ಲ
ಏ, ಇದಾವೆ ಬಿಡು.
ಕುಡಿಯಮ್ಮ ಎಳ್ನೀರ ಅದೇನು
ಕುಡೀರಿ.
ಒಳ್ಳೆ ಪಾಪ.
ನಾರಾಯಣ.
ಓ, ತಿರ್ಗಾ ತಗೋಯ್ತಾ.
ಎಳ್ನೀರ್ ಹತ್ಕೊಂಡ್ ಓಡಾಯ್ತವನೆ ಹಿಂದಕ್ಕೆ.
ಎಷ್ಟ ಕುಡಿಯ ನಾಲ್ಕೈದು ಅವತಾರಿಂದ.
ಖುಷಿ ಖುಷಿ, ಸತ್ಯ ಹೇಳು, ಬಂದಿ ನನ್ ನಿಜ ಹೇಳು, ಎಷ್ಟು ಕುಡ್ದೆ ಬೆಳಗ್ಗೆಯಿಂದ ಅಂತ.
ಅಮ್ಮ, ಬರೀ ಎರಡೇ ಕಣಮ್ಮ.
ಲೋಟ ಫ್ರೀ ಇದ್ರೆ ಕೊಡ್ಲಾ?
ಈಗ ಕುಡ್ದಿಲ್ಲ ಇಲ್ಲಿ.
ಒಂದ್ ಒಂದ್ ಚೊಂಬ ಎಳ್ನೀರ್ ಬತ್ತ, ಎರಡ್ ಎಳ್ನೀರ್ ಈಗ ಒಂದ್ ಕುಡ್ದಿಯಲ್ಲ.
ಅಲ್ಲಿ ಈಗ ಕುಡ್ದಿಲ್ವಲ್ಲ.
ಅಮ್ಮ, ಆ ತಾತನ್ ಕೈಲಿ
ಮೊಚ್ಚು ಎಳ್ನೀರು ಎತ್ಕೊ ಓಡೋಯ್ತವನೆ ಹಿಂದೆಗಡೆಗೆ.
ನೀವೇನು ಭಾರಿ ಕಂಟೆಂಟ್ ಕೊಟ್ಬಿಡ್ತೀರಿ ನಮ್ಗೆ ಹೇಳಕ್ಕೆ.
ಕೊಡ್ತಾ ಇಲ್ವಾ? ಇನ್ನೇನು ಕೊಡ್ತಾ ಇದ್ದಾನು?
ಬರೀ ಮಾತಾಡ್ತಾ ಇದ್ದೀರಿ ನಮ್ದು.
ವಿಶು ಬಾ, ಎಳ್ನೀರ್ ಕೊಟ್ಟು. ಏ ಬಾ.
ನೀನ್ ಮನಿಕೋ, ನೀನು ನೀನು ಉಣ್ಣು, ಎಳ್ನೀರು ಕುಡಿ, ಮನಿಕೋ. ಎಳ್ನೀರು ಇಸ್ಕೋ, ಒಂದು ನಿಂಬೆಹಣ್ಣು ಹಿಂಡ್ಕೋ, ಕುಡ್ಕೋ, ಮನಿಕೋ.
ಯಾರು ನೋಡಿ ಮುಚ್ಕೋತವ.
ಅಪ್ಪ, ನಂಗೊಂದ್ ಚೆಚ್ ಕುಡಿ.
ಅಲ್ಲಿ ಮಚ್ಕೊಡು, ಮಚ್ಚಿತ್ತ ನೋಡಲ್ಲಿ.
ಏನಾ ಕುಡಿ ಇಲ್ವಾ?
ಎಳ್ನೀರು ಎಲ್ಲಾರ್ಗು ವಿಶು ಕೊಟ್ಬಿಟ್ರೆ
ಹ್ಞೂ, ಹೊಡ್ಸ್ಕೊ ಕುಡ್ಕೋ.
ಕುಡ್ದಲಕ್ಕ ಮೊದ್ಲೇ
ಮುಚ್ಚ ಮುಚ್ಚ
ಈಗ ಬಾಯಿಗೆ ಹಾಕೊಂಡೆ ಅಮ್ಮ ವಿಶು ಕೊಡು ಅಂದಿತ್ತು, ಅವನು ಕರೆದು ಕೊಟ್ಬಿಡ್ತೀನಿ ನಾನು ಬೇಡ.
ಒಂದ್ ಲೋಟ ಕುಡಿಲಿಲ್ಲ ಅಲ್ಲಿ ಬಿಡ್ಕೊಂಡು.
ಕುಡಿಯಾಗವ,
ಮಚ್ಕೊಡಿದೆ.
ಅಲ್ಲಿ ಕುಸಿತ
ಹೊಡ್ಸ್ಕೊಂಡ್ ಕುಡಿಯವ.
ಕುಡಿಯಾಗವ ಕುಡಿಯಾಗವ
ಅವಾಗಾನೆ.
ಅಯ್ಯ, ನಾನು ಎದ್ರೀಗ ಎದ್ರ ಕುಡಿಯ ನೀನು.
ಹೊಡ್ಸ್ಕೊಂಡು ಕುಡಿಯಾಗವ.
ತೋಟ ತೋಟ ಮಡಿಕೊಂಡಿದ್ಯಲ್ಲ, ಇದ್ಯಾಕಪ್ಪ ಹಿಂಗಾಡಿ ಏನು
ಹಾ.
ನೋಡಿಲಿ ಎಷ್ಟು ಇಷ್ಟೇ ಮಿಕ್ಕಿರೋದು.
ಏ, ಅವ್ಳಿಗೆ ಇನ್ನೊಂದು
ತೋರಿಸ್ತಾವಳೆ ಸಾಕ್ಷಿಗೆ ಅವನ್ಗೆ.
ಕುಡ್ಕೋ.
ಎಲ್ಲ ಕುಡ್ದೆ ಅಂತೀರ, ಎಲ್ ಕಣ್ ಕಾಣ್ತದೆ ನಿಮ್ ಕಣ್ಗೆ?
ನಂಗೊಂಚೂರು.
ಏ ಎದ್ದೊಡಿ ಮುದಾವಿ.
ಅವಳಿಗೆ ಎಣ್ಣೆನೇ ಇಲ್ಲ, ಅವಳಿಗೆ ಇನ್ನೊಂದ.
ಸಾಲಿಗೆ ಶಾಲಿಗೆ ಸಾಲಿ ಕುಡ್ದಿಲ್ಲ, ಎಲ್ಲರಿಗೂ ಕೊಟ್ಬಿಟ್ಟು ಸುಮ್ಮನವಳೆ.
ಸರಿ, ಅವನಂದು ಒಂದು ಒಂದ್ ಮಾತು ಅಂತ ಬಂದಿದ್ಯಲ್ಲ ಕೇಳಕ್ಕೆ, ನಾನು ಕುಡ್ದ್ನ ಅಂತ.
ಹ್ಞೂ, ನನ್
ತಗೊಂಡ್ಕೊಡಪ್ಪ ಕಿಶನ್ ಅಂತ ಚೀಲದಲ್ಲಿ.
ಏ ಏ ಯಶೋ, ಅಲ್ಲಿ ನೋಡು, ಇನ್ನೊಂದು ಔಸ್ಕ ಹೋಯ್ತವನೆ ಈಗ ಕುಡ್ಕಂದಿ.
ಅವನ್ ಎಂತ ನನ್ನ ಮಗ ಅಂದ್ರೆ ಅವನು ಬರೀ ಅವನದಷ್ಟೇ ನೋಡೋದು ಅವನು.
ಹೌದು.
ಏನಕ್ಕ ತಮಾಷೆಗಂದ್ರೆ
ಮಡ್ಗೋ.
ಈಗ ಔಟ್ ಮಾಡ್ಬಿಡಿ, ಗಜಣ ಬಂದು ಕುಡಿತಾನೆ.
ತಮಾಷೆ ತಮಾಷೆಗಂದ್ರೆ ಹೆಂಗಾಡ್ತಿಯಲ್ಲಕ್ಕ, ಏನು ಅನ್ನಕ್ಕ ಹೊಡ್ದ.
ಗಜ ಗಜಂಗೆ
ಎಷ್ಟ?
ಸಾಲಿ ಸಾಲಿ ಅಲ್ಲ ಒಂದು ಔಸ್ಕೊಂಡವನೆ ಸಾಲಿ.
ಮೂರ್ ಎಳ್ನೀರ ಗಜಡಂಗ್ ಅಪ್ಪನಂಗ್ ಮೂರ್ ಎಳ್ನೀರ್.
ಕೊಡಿ.
ಮಡ್ಕೋ ಈಗ, ನಮ್ ನಾವೇ ಇನ್ನೊಂದು ಕುಡಿತೀವಿ ಆಮೇಲೆ ಮಡ್ಗೋ.
ಏ
ಮುಚ್ಕೊಂಡ್ ಮಡ್ಕೋಲ.
ಖುಷಿ ಕೊಡು, ಗಜಣಂಗ್ ಮಾಡಿಸ್ತೀನಿ ಎತ್ತಿ.
ಕೊಡ,
ಅವ್ನಿಗೆ ಮಾತ್ರ ನಾಲ್ಕು ಎಳ್ನೀರ್, ನನಗೆ
ನಾ ಕುಡಿತೀವಿ. ಕ ಆರ್ ಕು ಆರ್ ಕು ಆರ್ ಕುಡ್ದಿದ್ಯಲ್ಲ ತನ್ವೆ.
ಅವ್ನ್ ಯಾವನ್ಲ? ಖುಷಿ ಅಲ್ಲವೇ?
ಅಪ್ಪ ನಂಗೆ.
ಅಲ್ಲೋಡಮ್ಮ ಕರಿತಾವಳೆ.
ಅವಳು ಅವಳು ಕುಡಿಕಂತ ಇನ್ನೊಂದ್ಸತಿ, ಅವಳು ಕುಡಿಕಂತ ಇನ್ನೊಂದ್ಸತಿ.
ಹಾ, ಇಂಚೋಕಂಗೆ.
ನೀನ್ ಯಾಕಲ್ಲಿ ಬಾಯಿಗೆ ಬಿಡ್ತೀರಿ?
ಅಲ್ಲಿ ಮೂರ್ ಅಲ್ಲಿ ಮೂರ್ ಐತೆ, ಇಂಚಕ್ಕೊಂದ್ ಒಂದ್ ಕೊಡಿ.
ಏ ಇಂಚಕ್ಕ ಹೇಳಿದ್ಕೆ ಕಿತ್ಕೊಂಬಂದ್ರೆ ಜಾಸ್ತಿ ಗಾಂಜಲಿ ಮಾಡಕ್ ಬೇಡ.
ಅವಳು ಇನ್ನೊಂದ್ ಕುಡಿಲಿ ಕೊಡು, ಗಜಣ ಎರಡು ಕುಡಿಲಿ, ಇಂಚೋಕ ಎರಡು ಕುಡ್ಕೊಳ್ಳಿ.
ಆರ್ ಕುಡ್ದಂಗಾಯ್ತು ಖುಷಿ ಸುಳ್ಳು ತಟ್ಟ.
ಆರೆಲ್ಲ ಕುಡ್ದೆ ಬೆಳಗ್ಗೆ ಎರಡು, ಬೆಳಗ್ಗೆ ಎರಡು.
ಆಮೇಲೆ ವಾಲಿ ಬೆಳಗ್ಗೆ ಎರಡು, ಈಗ ಅಲ್ಲೊಂದು, ಈಗ ಹಿಂದಿಗ್
ನೆನೆ ಕಾಸ್ತಲ್ಲಿ.
ಅಮ್ಮ, ನನ್ನ ನನ್ನ ತಾತ ಏನ್ ಕಾಣ್ತಾನಮ್ಮ?
ತಕೋಂಗ ಒಂದು.
ಖುಷಿ ಅಲ್ಲ ಯಸ್ಸು, ಇನ್ನೊಂದ್ಸತಿ ನಿಂಬೆಹಣ್ಣು ಹಿಡ್ಕೊಂಡ್ ಕುಡಿಯಕ್ ನಿಂಗೆ ಇನ್ನೊಂದ್ ಬೇಡ.
ಹಾ ಬೇಡ.
ಹೌದು ಹೌದು, ದೋಸೆ ತಿನ್ಬೇಡ, ಯಾರು ತಿನ್ನಲಿದ್ರ
ಬೇಡ ಸಾಕಾ?
ಏ ಹೋಗಲ್ ಕಾಯ್ತೀನಿ ಬಾ.
ಅದ್ ನನ್ಗೊಂದು ಎಳೆಗಂಜಿ.
ಕಾಯ್ ಕಾಯ್. ಏ ಕಿಶನು, ಹೋಗಲ್ ಕಾಯ್ತೀನಿ.
ಖುಷಿ ಎಳ್ನೀರ್ ಕಿತ್ಕಳೆ, ಒಡ್ಕತ್ತವನೇ ಕಣೆ.
ಕುಡಿಯೋಣ.
ಏ ಖುಷಿ, ಒಂದೇ ಸರಿ.
ಏ ಕಿಸನು, ಅದೆಲ್ಲ ಹೊಸನು.
ಅಮ್ಮ ಗಜನ ಬೇಡವಮ್ಮ.
ಹ್ಮ್
ಹೋಗ್ ಕಿತ್ಕ ಬಾ, ಅಷ್ಟ ಇದಿರೋನು ಒಡಿಬೇಡ ಸು.
ಯಸ್ಸು, ಅಲ್ಲೆಲ್ಲೋ ಹಿಂದ್ಗಡೆ ಹೊಸನಲ್ಲ, ಅದ್ನ ಎತ್ಕೊಬರ್ಗೋ ಅದ್ ಎತ್ಕೊ ಅವನು.
ಅದು ತಿಂದ್ಯಾ ಹಾಕ್ಬೇಕ
ಹಿಂದ್ಗಡೆ ಒಂದು ಔಷಧನ ಸರಿ.
ವಾ, ಇಲ್ಲಿ ಕೊಚ್ಚುತ್ತಿದ್ನಲ್ಲ, ಈಗ ಒಂದ್ ಕೊಚ್ಚಿ ಎತ್ ಮಾಡ್ಬಿಟ್ಟು ಇನ್ನೊಂದ್ ಎತ್ಕೊಂಡಿರೋದು ಅವನು.
ಅದ್ ಕುಡ್ಕೊಬಿಟ್ಟ ಕಣಮ್ಮ, ಕುಡ್ಕದ ಕಣಕದ್ನ.
ಈಗ ಒಂದ್ ಕುಡ್ದ.
ಏನೋ.
ಔಸುಟ್ ಬಂದ ಹೋಗಿ.
ಇಲ್ಲ, ಕುಡ್ಕೊಂಡ ಅಲ್ಲಿ ತುತ್ ಮಾಡ್ಕೊಂಡು ಹಿಂದ್ಗಡೆ ಕುಡ್ಕೊಂಡ.
ಕುಡ್ಕೊಂಡ್ ತಂದ್ ಮಡ್ಗುದ್ನಲ್ಲ, ತಂದ್ ಮಾಡ್ಬಿಟ್ಟು ಇನ್ನೊಂದ್ ಎತ್ಕೊ ಹೋಗಿದ್ದು.
ಇಲ್ಲಿ ಕೊಡ್ತಾನೆ, ಅಲ್ಲಿ ತುತ್ ಮಾಡ್ಕೊಂಡು ಕುಡ್ಕೊ ಬರ್ತಾನೆ.
ಎಲ್ಲಿ? ಅಲ್ಲೋಡಲ್ಲಿ ಹಾಕ, ಹಿಂದ್ಗಡೆ ಬರ್ತಾ ಇರ್ತಾನ, ಹೋಗು ಅಂದೆ, ಅಲ್ಲಿ ಕುಡ್ಕದ.
ಖುಷಿ ಆದ್ರೂ ಬೇಕು ಮನುಷ್ಯನ್ಗೆ. ಏನ್ ಗೊತ್ತಾ ಗೊತ್ತು ಖುಷಿ, ಹಂಚಿ ತಿನ್ನ ಹಂಚಿ ಕುಡಿಯ.
ಏ ಹೊಡಿಬೇಡ ಹೊಡಿಬೇಡ ಗುಬ್ಬಿ, ಆ ಗಂಜಿ ನನ್ಗೆ, ಆ ಗಂಜಿ ಅದು ಅದು ಇಲ್ಲಿ ಇಲ್ಲಿ.
ಕುಡ್ಕೊಳ್ಳ ಕೊಟ್ಬಿಡು.
ಓ ಕೊಡು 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 ನನ್ಗೆ. ಹ್ಞೂ ಸ್ಪೂನು ಕೊಡು. ಹ್ಞೂ ಹ್ಞೂ
ಹೋಗ್ತೀಕ ಮುಟ್ಬೇಡ ಕೂಡ ಎರಡು ಮೇಲೆ
ನನಗೆ ನನಗೆ ಯಶು ತಗೋ, ಇಟ್ಕೋ. ಹ್ಮ್ ಎಮ್ಮೆ ಎಮ್ಮೆ.
ಒತ್ತಾರಿಂದ ಕುಡ್ದಿದಿ, ಅವ್ ಎಣ್ಣೊಂದ್ ಕುಡಿಬೇಡ್ವಾ?
ನಾಲ್ಕೈದು ಕುಡ್ಕೊಂಡು ಅವತಾರ ಆಡ್ತಾನೆ.
ಆಯ್ತು, ಆ ಜ್ಞಾನ ಇಲ್ವಾ ನಿನ್ಗೆ?
ಅವ್ವ ಅಪ್ಪ ನನ್ನಾಣೆ ಅಂತ ಬೇರೆ ಅಂತಾನೆ.
ಸೈ ಗೊತ್ತರ ಆಡಕ್ಕೂ ಬಿಡು.
ಅದ ಬಂದಿ ಗಜಡ ಬಿಸ್ಲಲ್ಲಿ ಬಂದು ಕುಡ್ಕತಾನೆ, ಇನ್ನೊಂದ್ ಆಡು ಕೊಚ್ಕೊಳದ.
ಅವಳು ನೆನ್ನೆ ದಿವಸ ಎಳ್ನೀರ್ ಬೇಕು ಎಳ್ನೀರ್ ಬೇಕು ಅಂತ ತರ್ಸ್ಕೊಂಡವಳೆ ಅವಳು. ಅವಳು ಕುಡಿಬೇಡ್ವಾ? ಅವಳು ಮಡಗು ಇನ್ನೊಂದ್ಸರಿ. ಕೊತ್ತಾರಿಂದ ಮೂರ್ ನಾಲ್ಕು ಕುಡ್ದಿದ್ದಿ ನೀನು.
ಇಂಚು ಇಂಚು
ಅಮ್ಮ, ನಂಗೋಸಿ ಪೇಪರ್ ಅಮ್ಮ.
ಒಟ್ಟಾರೆ ನೀನೇನ್ ಮಾಡ್ದೆ?
ಏ ಏನಮ್ಮ?
ಈಗೊಂದು ಮೂರು, ಈಗ ಇದೊಂದು ನಾಲ್ಕು.
ಹ್ಮ್ ಈಗ ಎಲ್ರೂ
ಬಾ.
ಆ ಥರ ಸಿಗ್ತದಾ?
ಮೂರ್ ಮೂರ ದಿನ ಕುಡ್ದಿದ್ರೆ ಎಷ್ಟು ಬೇಕಾಗಿತ್ತು? ಆ ನಿನ್ನಂಗೆ ಎಲ್ರು ಮೂರ್ ಮೂರ್ ಕುಡ್ದಿದ್ರೆ ಎಷ್ಟ್ ಬೇಕಾಗಿತ್ತು ಖುಷಿ?
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಬುದ್ಧಿ ಹೇಳ್ತಾ ಇರೋದ.
ನಮ್ಮ ಅಪ್ಪನ ತೋಟದಲ್ಲಿ ಎಳ್ನೀರ್ ತಂದಿ, ನಾವು ಒಂದೊಂದ್ ಎಳ್ನೀರ್ ಕುಡ್ದಿವಿ.
ಅಲ್ಲಿ ಹಿಡಿಯೋ, ನಂದು ಹಿಡ್ಕಂದ್ ಯಾಕೋ
ನಾಲ್ಕು ಕುಡ್ದಿದ್ರು ಇನ್ನೂ ನಾಲ್ಕು ಕುಡ್ತಾ ಇದೀಯ.
ಪಾಪ
ಕಳ್ಳಿಯೇ.
ಮಡ್ಗು. ಅವೇಯ್ದ ಒಟ್ನವಂತೂ ಅದ್ದಾಡ್ತದೆ ನೆನ್ನೆಯಿಂದ. ಒಯ್ದ ಇನ್ನೊಂದ್ ಕುಡಿಬೇಡ್ವಾ? ಅವೇನ್ ಕುಡಿಬೇಡ್ವಾ?
ಇನ್ನೊಂದ್ ಹಿಡ್ಕ ಅಳ್ಳಾಡಿಸ್ತಾ ಅಲೆ.
ಈಗ ಗಜ ಬಂದಿ ಮೂರ್ನು ಕುಡ್ಕತಾನೆ, ಬಿಸ್ಲಲ್ಲಿ ಬರ್ತಾನೆ.
ಏ ಇಂಚು, ಇಂಚು
ಇನ್ನೊಂದು ಕುಡಿಲಿ.
ಉಟ್ಕೊಳ್ಳೋದು ಯಾಕಂದ್ರೆ ಹೋಗು
ಅಮ್ಮ, ಇನ್ನೊಂದು ಇನ್ನೊಂದು ಇಟ್ಕೊ.
ಬಾ, ಕೊಟ್ಬಿಡು.
ವಾ ವಾ,
ಕೊಟ್ಬಿಡು ಯಶ.
ಎಷ್ಟು ಕೊಟ್ಟು
ಕೊಡೆ, ಕೊಡ್ತೀನಿ ಅನ್ಬಿಟ್ಟು ಕುಡ್ಕತ್ತಿದ್ಯಲ್ಲ. ಅಯ್ಯೋ ದೇವ್ರೇ, ಎರಡು ಚೀಲ ಎಳ್ನೀರೆಲ್ಲ ಕುಡ್ದಾಕ್ಬಿಟ್ರಲ್ಲಪ್ಪ ಅವ್ನ ಗಳಿಗೆಗೆ.
ಅವ್ವ, ಕೊಟ್ಬಿಡ್ರು ಅತ್ತಾಗೆ, ಕುಡ್ಕೊಳ್ಳಿ. ಇನ್ನೊಂದ್ ಅತ್ತಾಗೆ ಅವ್ವ ರಾಕ್ಷಸ
ಏ ಇಲ್ಲ ಕಣ, ನಾವು ಕೇರಳ ಇರಲ್ಲ.
ರಾಕ್ಷಸ ಅದು.
ಕಿತ್ತಾಟ ಗಲಾಟೆಗಳ ನಡುವೆ ವಸ್ತುಡ್ಕೆ ಹೆಂಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಇದೆಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶುವಲ್ ಹೊರಗಡೆ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಇದಾಗಿತ್ತು ಯುಗಾದಿ ವಸ್ತುಡ್ಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.